Hi guys, welcome back to our YouTube channel. So guys, ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ. ಸುಮ್ಮನೆ ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೂಡ ಮಾಡ್ಕೊಳ್ಳಿ. ಸೊ ಇವಾಗ ನೆಕ್ಸ್ಟ್ ಇವಾಗ ಏನು ಮಾಡ್ತೀವಿ ಗೊತ್ತಾ? ಇವತ್ತು ಫಿಶ್ ತವಾ ಮಾಡೋಣ. ಫಿಶ್ ತವಾ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಗಾಯ್ಸ್, ನಾವು ಇವಾಗ ಫಿಶ್ ತೊಗೊಂಡಿರೋದೆಲ್ಲ ಆಲ್ರೆಡಿ ವಾಶ್ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಇವಾಗೆಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಂಡು ಆಗಿದೆ. ಕ್ಲೀನ್ ಮಾಡ್ಕೊಂಡೆಲ್ಲ ಇದು ಮಾಡ್ಕೊಂಡು ಆದಮೇಲೆ ಇದನ್ನು ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಒಂದು ದೊಡ್ಡ ಹಿಂಸೆ ಆಗಿಬಿಡುತ್ತೆ. ಇದರೊಳಗೆ ಮುಳ್ಳು ಎಲ್ಲ ಇರುತ್ತಲ್ಲ, ಸೊ ಅದನ್ನೆಲ್ಲ ಕೊಯ್ಕೊಂಬಿಟ್ಟು ಅದನ್ನು ಕ್ಲೀನ್ ಮಾಡ್ಕೊಳೋ ಅಷ್ಟೊತ್ತಿಗೆ ಇಷ್ಟೊತ್ತು ಆಗಿಬಿಡುತ್ತೆ. ಸೊ ಫೈನಲಿ ಇದು ಕ್ಲೀನ್ ಆಗಿದೆ. ಇವಾಗ ನೆಕ್ಸ್ಟ್ ಏನು ಗೊತ್ತಾ, ಇವಾಗ ಇದಕ್ಕೆಲ್ಲ ಮಸಾಲ ರೆಡಿ ಮಾಡ್ಕೊಳೋಣ ಬನ್ನಿ. ಇವಾಗ ನಾವು ಸ್ವಲ್ಪ ಖಾರದ ಪುಡಿ ಮತ್ತು ಧನಿಯಾ ಪುಡಿ, ಸ್ವಲ್ಪ ಇದು ಕರಿಬೇವು, ಸ್ವಲ್ಪ ಸಾಲ್ಟ್ ತೊಗೊಂಡಿದ್ದೀವಿ. ಅದಕ್ಕೆ ಸ್ವಲ್ಪ ಇದು ಮಾಡಿ ಆ್ಯಡ್ ಮಾಡ್ಕೊಳೋಣ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಆಮೇಲೆ ಅದಕ್ಕೆ ಮೊಟ್ಟೆ ಇದೆ, ಮೊಟ್ಟೆನೂ ಆ್ಯಡ್ ಮಾಡ್ಕೊಳೋಣ. ಫಿಶ್ಶಿಗೆ ನಾವು ಮಸಾಲಾರು ಹಾಕ್ಕೊಂಡಿರೋದನ್ನೆಲ್ಲ ಹಾಕ್ಕೊಂಬಿಡೋಣ. ಇದನ್ನು ಜಾಸ್ತಿ ಏನು ಅಷ್ಟೊಂದು ಇದಿರಲ್ಲ, ಸುಮ್ಮನೆ ಬೇಸಿಕ್ ಇದಷ್ಟೇ, ಜಾಸ್ತಿ ಹಾಕೋಣಂಥದ್ದು ಏನೂ ಇರಲ್ಲ ಮಸಾಲ. ಸ್ವಲ್ಪ ಸ್ವಲ್ಪ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಇದಕ್ಕೆ ಫುಲ್ಲು ಆ್ಯಡ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ತೆಳು ಆಯಿತು ಅನಿಸುತ್ತೆ ಮೋಸ್ಟ್ಲಿ ತವಾಗೆ. ಸೊ ಇವಾಗ ಸ್ವಲ್ಪ ಮಸಾಲ ಆ್ಯಡ್ ಮಾಡ್ಕೊಳ್ಳೋಣ. ಅದು ಗರಂ ಮಸಾಲ, ಆಯಿಲು, ಗರಂ ಮಸಾಲ ಅವನ್ನೆಲ್ಲ ಹಾಕಿರೋದು ಅಷ್ಟೇ ಅದು. ಇನ್ನೂ ರೆಡಿ ಮಾಡ್ಕೊಬೇಕು ಇವಾಗ. ಫಿಶ್ ಫ್ರೈಗೆ ನಾವು ಮಸಾಲೆ ಒಳಗಡೆ ಹಾಕ್ಕೊಂಡಿರೋದೆಲ್ಲ ಅದರೊಳಗಡೆ ಫಿಶ್ ಹಾಕೊಂಡ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಡ್ರೈ ಮಾಡ್ಕೊಳೋಣ. ಅದು ಫಿಶ್ ಫ್ರೈ ಆಗುತ್ತೆ. ಇವಾಗ ನೆಕ್ಸ್ಟ್ ಏನಾದ್ರು ಫಿಶ್ ಡಿಶ್. ಸೊ ಇವಾಗ ಇದಾದಮೇಲೆ ಫಿಶ್ ತವಾ ಮಾಡೋದು. ಲೊಕೇಶನ್ ಎಲ್ಲಿ ಅಂತ ನೋಡ್ತಾ ಇದ್ದೀರಾ, ಇದು ನಮ್ಮ ಮನೆ ಪಕ್ಕದಲ್ಲೇ ಇರೋದು. ಸೊ ಇಲ್ಲಿ ನಾನು ತುಂಬ ರೀಲ್ಸ್ ಎಲ್ಲ ಇಲ್ಲೇ ಮಾಡ್ತಿರ್ತೀನಿ. ಸೊ ಇಲ್ಲಿ ನೆರಳು ಕೂಡ ಇರುತ್ತೆ, ಸೊ ಪ್ಲೇಸ್ ಕೂಡ ಚೆನ್ನಾಗಿರುತ್ತೆ. ನಮ್ಮದು ಫ್ಯಾಮಿಲಿದು, ನಮ್ಮ ಆಂಟಿದು, ನಮ್ಮ ಅಕ್ಕರ್ದು, ಯಾರೇ ಬಂದ್ರೂ ಕೂಡ ಫೋಟೋಸ್ ತೆಗೆಯೋದು ಇಲ್ಲೇ. ಸೊ ಬ್ಯಾಕ್ಗ್ರೌಂಡಲ್ಲಿ ಗ್ರೀನರಿ ಎಲ್ಲ ಇರುತ್ತೆ, ಅದರಿಂದ ಇಲ್ಲೇ ತೊಗೊಳೋದು ಫೋಟೋಸ್ ಎಲ್ಲ. ಫೋಟೋಸು ವೀಡಿಯೋಸ್ ಆಲ್ಮೋಸ್ಟ್ ಇಲ್ಲೇ ಮಾಡೋದು ನಾನು. ಸೊ ಎಷ್ಟು ಚೆನ್ನಾಗಿದೆ ನೋಡಿ. ಹಾಗಾದರೆ ಫಿಶ್ ಫ್ರೈ ಕೂಡ ರೆಡಿ ಆಗಿದೆ. ಇವಾಗ ಫಿಶ್ ತವಾ ಮಾಡೋಕ್ಕೆಲ್ಲ ಕಲಸಿಟ್ಟಿರೋದು ಸ್ವಲ್ಪ ಅದು ಚೆನ್ನಾಗಿ ಡ್ರೈ ಆಗಬೇಕು. ಅದರೊಳಗಡೆ ಫಿಶ್ ಒಳಗಡೆ ಚೆನ್ನಾಗಿ ಡ್ರೈ ಆದರೆ ಖಾರ ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಅಂಟ್ಕೊಳುತ್ತೆ. ಅಂಟ್ಕೊಂಡಾದಮೇಲೆ ತಿನ್ನೋಕ್ಕೆ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಅದು ನೋಡೋಣ. ಸೊ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಪ್ರೆಸ್ ಮಾಡಿ, ನನ್ನ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ನಿಮ್ಗೆ ಬರ್ತಾ ಇರುತ್ತೆ. ಸೊ ಇದೇ ಇವತ್ತಿನ ವ್ಲಾಗ್ ಆಗಿರುತ್ತೆ. ಸೊ ನೋಡೋಣ ಅದು ಇವಾಗ ನೆಕ್ಸ್ಟ್ ತವಾ ಮಾಡಬೇಕಾದ್ರೆ ಹೇಗಿರುತ್ತೆ ಅಂತ ಬನ್ನಿ. ಎಲ್ಲ ಖಾಲಿಯಾಗಿದೆ, ಆಲ್ರೆಡಿ ಹಾಕ್ಕೊಂಡಿದ್ದಾರೆ. ಇವಾಗ ರೈಸ್ಗೆ ಫ್ರೆಶ್ ರೆಡಿ ಆಗಿದೆ. Fish fresh, dish fresh ready to get. ಇವಾಗ ಇದಕ್ಕೆ ಫಿಶ್ ಇವಾಗ ಮಾಡ್ತಾ ಇರೋದು.
ಇದು ಸ್ವಲ್ಪ ಚೆನ್ನಾಗಿ ಬೇಯ್ದುಬಿಟ್ರೆ ಆಯಿತು ಫಿಶ್ ತಾವ. ಅಲ್ಲೊಂದೆರಡಿದೆ, ಒಬ್ಬೊಬ್ರಿಗೆ ಒಂದೊಂದು ಫಿಶ್ ತಾವ ಮಾಡ್ಕೊಂಬಿಟ್ಟು ತಿನ್ನೋಣ. ಗಾಯ್ಸ್, ರೆಡಿ ಆಗಿದೆ ಇವಾಗ. ಇವಾಗ ಬಿದ್ದೋಗ್ಬಿಡುತ್ತೆ. ಸೊ ಇವಾಗ ರೆಡಿ ಆಯ್ ಉದುರೋಯ್ತು. ಇವಾಗ ತಿನ್ನೋಣ. ಇದು ರೆಡಿ ಆಗಿದೆ, ಫಿಶ್ ತವಾ ರೆಡಿ ಆಗಿದೆ. ತಿಂದುಬಿಟ್ಟು ಹೇಗಿರುತ್ತೆ ಅಂತ ನೋಡೋಣ. ಯಮ್ಮಿ ಯಮ್ಮಿ. ಹಾಂ, ಸ್ಮೆಲ್ ಚೆನ್ನಾಗಿದೆ. ನಿಜವಾಗ್ಲೂ ಗಾಯ್ಸ್, ಸಖತ್ತಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು ತಿನ್ನೋಕ್ಕೆ. ಎಷ್ಟು ಚೆನ್ನಾಗಿದೆ ಗೊತ್ತಾ? ನಿಜವಾಗ್ಲೂ ಇನ್ನೂ ಇದ್ದರೆ ಇನ್ನೂ ತಿನ್ನಬೇಕು ಅಂತ ಅನ್ಸುತ್ತೆ. ಇನ್ನೊಂದು ಸಲ ಮಾಡ್ಕೊತೀನಿ. ಸೂಪರ್ ಅಡುಗೆ, ಸೂಪರ್ ಫಿಶ್ ಡಿಶ್. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಟೇಸ್ಟು. ನೀವು ಯಾವಾಗಾದ್ರೂ ಒಂದು ಸಲ ಮಾಡ್ಕೊತೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ ವಿಡಿಯೋನ. ಬಾಯ್ ಬಾಯ್.